ಮಲ್ಲೆ ಸುಜಿ ಮಲ್ಲೆ ನೇನೆಲ್ಲೆ ರೋಜಾ ರೋಜಾ ಹರಳೆ, ಕೆಂದಾವರೆ ಕಮಲೆ ನೀ ಹೇಳಿ ಕನಕಾಂಬರಿ ಮಗಳೇ, ವಾಸಂತಿ ಸೇವಂತಿ ಸಂಪಿಗೆ.
ನಮಸ್ತೆ ಎಲ್ರಿಗೂ, welcome back to my channel. So ಇವತ್ತು ಯಾವುದೇ ರೀತಿ ವ್ಲಾಗ್ನ ನಾನು ಮಾಡ್ತಾ ಇಲ್ಲ. ಇವತ್ತು ನನ್ನ ಮುದ್ದಿನ ಸಬ್ಸ್ಕ್ರೈಬರ್ಸ್ಗೋಸ್ಕರನೇ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಅದೇ ರೀತಿ ನಿಮಗೆ ಎಲ್ರಿಗೂ ಕೂಡ ನನ್ನ ಕಡೆಯಿಂದ ಒಂದು ಖುಷಿ ವಿಚಾರನ ಶೇರ್ ಮಾಡ್ಕೋಬೇಕು ಅಂತ ಹೇಳಿ ಇವತ್ತಿನ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಏನಪ್ಪ ಅದು ಖುಷಿ ವಿಚಾರ ಅಂತ ನೀವು ಕೇಳೋದಾದರೆ, ನಾನು ಇವತ್ತಿಗೆ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ 4 ಮಂತ್ಸ್ ಆಗ್ತಾ ಬಂತು. ಅಂದರೆ ಯೂಟ್ಯೂಬ್ ಚಾನಲ್ನ ನಾನು ಮೊದಲೇ ಓಪನ್ ಮಾಡಿದ್ದೆ. ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ ನಾನು ಸುಮಾರು 2 ಇಯರ್ಸ್ ಆಯಿತು. ಬಟ್ ಚಾನಲ್ಗೆ ನಾನು ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇರೋದು 4 ಮಂತ್ಸ್ ಆಯಿತು. ಸೊ ಈ 4 ಮಂತ್ಸಲ್ಲಿ ನಾನು ಇವತ್ತಿಗೆ ನನ್ನ ಚಾನಲ್ನಲ್ಲಿ 500 ಸಬ್ಸ್ಕ್ರೈಬರ್ಸ್ನ ನಾನು ಕಂಪ್ಲೀಟ್ ಮಾಡಿದ್ದೀನಿ. ಅದೆಲ್ಲದಕ್ಕೂ ಕಾರಣ ನೀವು ಕೊಟ್ಟಿರುವಂಥ ಸಹಕಾರ, ನೀವು ಕೊಟ್ಟಿರುವಂಥ ಸಪೋರ್ಟಿಂದಲೇ ನಾನು 500 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡೋಕ್ಕೆ ಸಾಧ್ಯ ಆಗಿರೋದು. ಖುಷಿಗೆ ಈ ಒಂದು ಫಸ್ಟ್ ಸ್ಟೆಪ್ ಸಕ್ಸಸ್ಗೆ ನೀವೇ ಕಾರಣ, ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಸ್ನೇ ಕಾರಣ. ನಿಮ್ಮಿಂದಾನೇ ನಾನು 500 ಸಬ್ಸ್ಕ್ರೈಬರ್ಸ್ನ ನಾನು ಕಂಪ್ಲೀಟ್ ಮಾಡೋದಕ್ಕೆ ಸಾಧ್ಯ ಆಯಿತು. ಸೊ ಅದಕ್ಕೋಸ್ಕರನೇ ಎಲ್ಲ ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಸ್ಗೂ ಕೂಡ ಹಾರ್ಟ್ಫುಲ್ಲಿ thanks ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ತುಂಬಾ ಖುಷಿ ಆಗ್ತಾ ಇದೆ. ಎಲ್ರಿಗೂ ಕೂಡ ತುಂಬ ಅಂದರೆ ತುಂಬಾ thanks ಹೇಳೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ನಿಮ್ಮ ಒಂದು ಈ ಸಪೋರ್ಟಿಗೆ, ನಿಮ್ಮ ಒಂದು ಈ ಸಹಕಾರಕ್ಕೆ ನಾನು ಯಾವಾಗಲೂ ಕೂಡ ಸದಾ ಋಣಿಯಾಗಿರ್ತೀನಿ ಅಂತ ಹೇಳ್ತೀನಿ. ಇದೇ ರೀತಿ ನಾನು ಮುಂದೆನೂ ಕೂಡ ಒಳ್ಳೊಳ್ಳೆ ವಿಡಿಯೋಸ್ನ ನಾನು ನಿಮಗೆ ತಲುಪಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ನನಗೆ ಮುಂದೆನೂ ಕೂಡ ಇದೇ ರೀತಿ ಸಪೋರ್ಟ್ ಮಾಡಿ ಆದಷ್ಟು ಬೇಗ 1000 ಸಬ್ಸ್ಕ್ರೈಬರ್ಸ್ ಆಗೋದಕ್ಕೆ ನಿಮ್ಮ ಒಂದು ಸಹಕಾರ ನನಗೆ ತುಂಬಾ ಮುಖ್ಯ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಎಲ್ಲರಲ್ಲೂ ನಾನು ವಿನಂತಿ ಮಾಡ್ಕೋತೀನಿ, ಪ್ಲೀಸ್ ಪ್ಲೀಸ್ ನನಗೆ ಇದೇ ರೀತಿ ಮುಂದೆ ನೀವು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ನೋಡಿ, ನೀವು ನೋಡ್ತಾ ಇರೋ ಹಾಗೆ ಇದು ನನ್ನ ಯೂಟ್ಯೂಬ್ ಜರ್ನಿ. 500 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿದ್ದೀನಿ. ನಾನು ಲೈವ್ ಆಗಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನನ್ನ ಚಾನಲ್ನಲ್ಲಿ ಸುಮಾರು ನಾನು 160ಕ್ಕೂ ಹೆಚ್ಚು ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ಅದೇ ರೀತಿ ಇನ್ನೊಂದು ಏನಪ್ಪ ಅಂದರೆ ನನಗೆ ಬೇಜಾರಾಗಿರೋದು, ನನ್ನ ವೀಡಿಯೋಸು ಸಾಕಷ್ಟು ಜನಕ್ಕೆ ರೀಚ್ ಆಗ್ತಾ ಇಲ್ಲ. ಅದು ಒಂದು ನನಗೆ ಬೇಜಾರಿದೆ. ಬಟ್ ಏನು ಸೆಟ್ಟಿಂಗ್ಸ್ ಆನ್ ಮಾಡಬೇಕು ಅಥವಾ ಯಾವ ರೀತಿ ಅದನ್ನು ರೀಚ್ ಮಾಡೋದಕ್ಕೆ ನಾನು ಮತ್ತೆ ಬೇರೆ ಏನು ವರ್ಕ್ ಮಾಡಬೇಕು ನನಗೆ ಅರ್ಥ ಆಗ್ತಾಯಿಲ್ಲ. ಬಟ್ ಯಾಕೋ ಗೊತ್ತಿಲ್ಲ, it's okay, ನಾನು ಕಾಯ್ತೀನಿ. ಇದುವರೆಗೂ ನಾನು ಎಫರ್ಟ್ ಹಾಕಿ ನಾನು ಕಾದಿದ್ದೀನಿ, ಇನ್ನೂ ಕೂಡ ಕಾಯ್ತೀನಿ. ತಾಳ್ಮೆಯಿಂದ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಅದು ಯಾವಾಗಲಾದರೂ ರೀಚ್ ಆಗಲಿ, ಅದು ನಾನು ತಾಳ್ಮೆಯಿಂದ ಕಾಯ್ತೀನಿ. ಯಾರಿಗೇ ಆದರೂ ಅಷ್ಟೇ, ನಾವು ಮಾಡೋ ಕೆಲಸದಲ್ಲಿ ಒಂದು ಒಳ್ಳೆ ರೀತಿ ಒಳ್ಳೆಯ ಒಂದು ಶ್ರಮ ಇದ್ದರೆ ಅದಕ್ಕೆ ಸಕ್ಸಸ್ ಅನ್ನೋದು ಒಂದಲ್ಲ ಒಂದಿನ ಸಿಕ್ಕೇ ಸಿಗುತ್ತೆ. ನಾವು ಆತ್ಮವಿಶ್ವಾಸದಿಂದ ಕಾಯಬೇಕು ಅಷ್ಟೇ. ಕಾಯ್ಕೊಂಡು ನಮ್ಮ ಕೆಲಸನ, ನಮ್ಮ ಕರ್ತವ್ಯನ ನಾವು ಮುಂದುವರ್ಸ್ಕೊಂಡು ಹೋಗಬೇಕು ಅಷ್ಟೇ. ಅದೇ ರೀತಿ ನಾನು ಸ್ಟಾರ್ಟಿಂಗಲ್ಲಿ ಆವಾಗಲೇ 2 ಇಯರ್ಸ್ ಮುಂಚೆನೇ ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದಾಗ ನಾನು ಆವಾಗಲೇ ವೀಡಿಯೋಸ್ನ ಏನಾದರೂ ಅಪ್ಲೋಡ್ ಮಾಡ್ತಾಯಿದ್ರೆ ಇಷ್ಟೊತ್ತಿಗೆ ನನಗೆ ಸಬ್ಸ್ಕ್ರೈಬರ್ಸು ಕೂಡ ಕಂಪ್ಲೀಟ್ ಆಗಿರ್ತಿತ್ತು. ಅದೇ ರೀತಿ ನಾನು ವೀಡಿಯೋನೂ ಕೂಡ ರೀಚ್ ಆಗ್ತಾ ಇರ್ತಿತ್ತು. ಬಟ್ ನಾನು ಮಾಡಿರೋ ಮಿಸ್ಟೇಕಿಂದಾನೇ ನಾನು ಇಷ್ಟು ದಿನ ಕಾಯಬೇಕಾಯಿತು. ಯಾಕೆ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಅಷ್ಟೊಂದು ಹಿಂಜರಿಕೆ ಪಟ್ಟೆ ಅಂತ ಅಂದರೆ, ಮನೆಯಲ್ಲೂ ಕೂಡ ಅಷ್ಟೇ, ನಾವು ಎಲ್ಲಾದರೂ ಅಷ್ಟೇ ಹೆಣ್ಮಕ್ಳಿಗೆ ಅಷ್ಟೊಂದು ರೈಟ್ಸ್ ಇರೋದಿಲ್ಲ. ಮನೆಯಲ್ಲಿ ಏನೇ ಒಂದು ಕೆಲಸನ ಮಾಡಬೇಕಾದ್ರೂ ಮನೆಯಲ್ಲಿ ಪರ್ಮಿಷನ್ ತಗೋಬೇಕಾಗುತ್ತೆ, ಎಲ್ಲರೂ ಪರ್ಮಿಷನ್ನು ತಗೋಬೇಕಾಗುತ್ತೆ. ನಮಗೆ ನಾವೇ ಏನೋ ಒಂದು ಡಿಸಿಷನ್ನ ತಗೊಂಡು ನಮಗೆ ನಾವೇ ಏನೋ ಒಂದು ಮಾಡೋ ರೈಟ್ಸು ನಮಗಿರೋದಿಲ್ಲ. ಸೊ ಹಂಗಾಗಿ ನಾನು ಕೇಳೋಕ್ಕೋದ್ರೆ ನನಗೇನಾದರೂ ಅಂತಾರೇನೋಪ್ಪ, ನಾನು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋನ ಅಪ್ಲೋಡ್ ಮಾಡೋದ್ರಿಂದ ಮನೇಲಿ ಏನಾದರೂ ಪ್ರಾಬ್ಲಮ್ ಆಗುತ್ತೆ, ಮನೇಲಿ ಏನಾದರೂ ಹೇಳ್ತಾರೆ, ಹಾಗೆ ಹೊರ್ಗಿನ ಜನ ಕೂಡ ಏನಾದರೂ ಹೇಳ್ತಾರೆ, ಫ್ರೆಂಡ್ಸ್ ಸರ್ಕಲಲ್ಲಿ ಏನಾದರೂ ಮಾತಾಡ್ಕೊತಾರೆ ಅನ್ನೋ ಒಂದು ಭಯ ಇತ್ತು ನನಗೆ. ಸೊ ಹಂಗಾಗಿ ನಾನು ಇಷ್ಟು ದಿನ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಹೋಗಲಿಲ್ಲ. ಅದಾದಮೇಲೆ ನೆಕ್ಸ್ಟ್ ನಾನು ಚಾನಲ್ನೇನು ಡಿಲೀಟ್ ಮಾಡೋಕ್ಕೆ ಹೋಗಲಿಲ್ಲ, ಚಾನಲ್ ಹಂಗೆ ಇತ್ತು. ಬಟ್ ವಿಡಿಯೋ ಅಪ್ಲೋಡ್ ಮಾಡಬೇಕು, ನಾನು ಒಬ್ಬ ಯೂಟ್ಯೂಬರ್ ಆಗಬೇಕು ಅನ್ನೋ ಒಂದು ಆಸೆ ಅಂತೂ ಮನಸ್ಸಿನಲ್ಲಿ ಹಾಗೆ ಇತ್ತು. ಒಂದಿನ ನಾನು ಲಾಸ್ಟ್ ಟೈಮ್ ನನ್ನ ಗುಂಡನ ಸೆಕೆಂಡ್ ಪ್ರೆಗ್ನೆನ್ಸಿ ಟೈಮ್ನಲ್ಲೂ ಕೂಡ ಆವಾಗ ತುಂಬಾ ನನಗೆ ಬೋರ್ ಆಗ್ತಾಯಿತ್ತು, ಒಬ್ಬಳೇ ಇರ್ತಾಯಿದ್ದೆ, ನಾನು ಜಾಸ್ತಿ ಕೆಲಸ ಏನೂ ಮಾಡ್ತಾಯಿರಲಿಲ್ಲ. ಆ ಟೈಮ್ನಲ್ಲಿ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು ಅಂತ ತುಂಬಾ ಆಸೆ ಆಗ್ತಾಯಿತ್ತು. ನನ್ನ ಪ್ರೆಗ್ನೆನ್ಸಿ ಡೇ ಜರ್ನಿನ ನಾನು ಎಲ್ಲರ ಜೊತೆಗೆ ಶೇರ್ ಮಾಡ್ಕೋಬೇಕು ಅಂತ ಒಂದು ಆಸೆ ಇತ್ತು. ಬಟ್ ಆವಾಗಲೂ ಕೂಡ ಅಷ್ಟೇ, ಮತ್ತೆ ಒಂದು ರೀತಿ ಭಯ ಶುರುವಾಗಿ ಆವಾಗಲೂ ಬಿಟ್ಟೆ. ಅದಾದಮೇಲೆ ಬರ್ತಾ ಬರ್ತಾ ಈಗ ಇವಾಗ ಇವಾಗ ನಾನು ನಮ್ಮ ಮನೆಯವ್ರಿಗೆ ಒಂದೇ ಒಂದು ಮಾತು ಕೇಳಿದೆ, ಇಲ್ಲ ನನಗೆ ಹಿಂಗಿದೆ, ನಾನು ಸ್ವಲ್ಪ ವಿಡಿಯೋ ಯೂಟ್ಯೂಬ್ನಲ್ಲಿ ವಿಡಿಯೋನ ಅಪ್ಲೋಡ್ ಮಾಡೋ ಒಂದು ಆಸೆ ಇದೆ. ಸೊ ಹಾಗಾಗಿ ನಾನು ಯೂಟ್ಯೂಬ್ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡಲ, ನಾನು ಸೋಷಿಯಲ್ ಮೀಡ್ಯಾದಲ್ಲಿ ವಿಡಿಯೋಸ್ನ ಶೇರ್ ಮಾಡ್ಕೊಳ್ಳ ಅಂತ ಕೇಳಿದಾಗ, ಓಕೆ ಆಯಿತು, ಅಫ್ಕೋರ್ಸ್ ಮಾಡ್ಕೊ ಅಂತ ಹೇಳಿದರು. ಇಷ್ಟೇ ಇಷ್ಟು ಇದು ಒಂದು ಮಾತನ್ನು ನಾನು 2 ಇಯರ್ಸ್ ಬ್ಯಾಕ್ ನಾನು ಕೇಳಿದರೆ ನನಗೆ ಈ ಪ್ರಾಬ್ಲಮ್ ಬರ್ತಾ ಇರಲಿಲ್ಲ. ಸೊ ಅದಕ್ಕೆ ಹೇಳೋದು, ಏನೇ ಒಂದಿದ್ದರೂ, ಏನೇ ಒಂದು ಪ್ರಾಬ್ಲಮ್ ಇದ್ದರೂ, ನಮ್ಮ ಮನಸ್ಸಿನಲ್ಲಿ ಏನೇ ಒಂದು ಡೌಟ್ಸ್ ಇದ್ದರೂ ಕೂಡ ನಮ್ಮವ್ರ ಜೊತೆ ಅದೇ ರೀತಿ ನಾವು ನೀವು ಯೂಟ್ಯೂಬರ್ಸ್ ಮಾಡೋ ಮಿಸ್ಟೇಕ್ ಏನಪ್ಪ ಅಂದರೆ, ಆ ಚಾನಲ್ನ ಓಪನ್ ಮಾಡಿ ವೀಡಿಯೋಸ್ ಎಲ್ಲನೂ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಒಂದು 5ರಿಂದ ಒಂದು 6 ವೀಡಿಯೋಸ್ನ ಅಪ್ಲೋಡ್ ಮಾಡಿಬಿಟ್ಟು, ಅಯ್ಯೋ ನಂಗೆ ವ್ಯೂಸ್ ಬರ್ತಾ ಇಲ್ಲ, ಅಯ್ಯೋ ನಂಗೆ ಸರಿಯಾಗಿ ಸಬ್ಸ್ಕ್ರೈಬರ್ಸ್ ಆಗ್ತಾ ಇಲ್ಲ, ಏನಪ್ಪ ಮಾಡೋದು, ಬೇಡ ಇದು ಏನು ನಮಗೆ ಸರಿ ಹೊಂದೋದಿಲ್ಲ ಅಂತ ಹೇಳ್ಬಿಟ್ಟು ನಾವು ಕೈ ಚೆಲ್ಲಿ ಕೂತ್ಕೊಂಡ್ಬಿಡ್ತೀವಿ. ಹಂಗೆಲ್ಲ ಮಾಡೋ ಹಾಗಿದ್ರೆ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಇದರಲ್ಲಿ ನಾವು ಎಷ್ಟು ಕಷ್ಟಪಡ್ತೀವೋ, ನಾವು ಎಷ್ಟು ತಾಳ್ಮೆಯಿಂದ ಕಾಯ್ತೀವೋ ಅಷ್ಟು ಸಕ್ಸಸ್ ಅನ್ನೋದು ನಮಗೆ ಸಿಕ್ಕೇ ಸಿಗುತ್ತೆ. ಸೊ ನಾವು ನೀವೆಲ್ಲ ನೋಡಿರ್ತೀವಿ, ಸಾಕಷ್ಟು ಜನ ಯೂಟ್ಯೂಬ್ನಲ್ಲಿ ಇವಾಗ ಟಾಪ್ ಯೂಟ್ಯೂಬರ್ಸ್ಗಳ ಚಾನಲ್ನೆಲ್ಲ ನಾವು ಓಪನ್ ಮಾಡಿ ನೋಡಿದಾಗ, ಅವ್ರ ಫಸ್ಟ್ ವಿಡಿಯೋನ ನೋಡೋಕೆ ಹೋದಾಗ ನಮಗೆ ಆ ವಿಡಿಯೋ ಒಂದು 2 ಇಯರ್ಸ್ ಬ್ಯಾಕಲ್ಲಿರುತ್ತೆ, ಹಂಗೆ ಒಂದು 3 ಇಯರ್ಸ್ ವಿಡಿಯೋ ಇದಾಗಿರುತ್ತೆ ಫಸ್ಟ್ ವಿಡಿಯೋ. ಸೊ ಅವರು ಇವಾಗ ಅವ್ರ ಚಾನಲ್ನಲ್ಲಿ 1000 ಗಂಟ್ಲೆ ಸಬ್ಸ್ಕ್ರೈಬರ್ಸ್ ಇರ್ತಾರೆ, ಮಿಲಿಯನ್ ಗಂಟ್ಲೆ ಸಬ್ಸ್ಕ್ರೈಬರ್ಸ್ ಇರ್ತಾರೆ. ಆದರೆ ಅವರು ಸ್ಟಾರ್ಟಿಂಗಲ್ಲಿ ಫಸ್ಟ್ ವಿಡಿಯೋನ ಹಾಕಿದಾಗ ಅವ್ರಿಗೂ ಕೂಡ ಅಷ್ಟೇ ಸರಿಯಾಗಿ ವ್ಯೂಸ್ ಬರ್ತಾ ಇರಲ್ಲ, ಸರಿಯಾಗಿ ಸಬ್ಸ್ಕ್ರೈಬರ್ಸ್ ಕೂಡ ಆಗ್ತಾ ಇರಲ್ಲ. ಆದರೆ ಇವಾಗ ಅವ್ರಿಗೆ ಮಿಲಿಯನ್ ಗಟ್ಟಲೆ, ತೌಸಂಡ್ ಗಟ್ಟಲೆ ಸಬ್ಸ್ಕ್ರೈಬರ್ಸ್ ಇರಬೇಕಾದ್ರೆ ಅವರಲ್ಲಿ 2 ಇಯರ್ಸ್ ಒಂದು ಶ್ರಮ ಇರುತ್ತೆ. ಸೊ ಹಂಗಾಗಿ ಅವರು ಅಷ್ಟೊಂದು ಶ್ರಮ ಪಟ್ಟಿರೋದಕ್ಕೇ ಅವ್ರಿಗೆ ಇವಾಗ ಅಷ್ಟೊಂದು ಸಬ್ಸ್ಕ್ರೈಬರ್ಸು, ಅಷ್ಟೊಂದು ಅವ್ರು ಇವಾಗ ಮುಂದೆ ಬಂದಿರ್ತಾರೆ. ಸೊ ಹಂಗಾಗಿ ಯಾರಿಗೂ ಕೂಡ ಅಷ್ಟೇ, ಆ ಸ್ಟಾರ್ಟಿಂಗಲ್ಲಿನೇ ನಮಗೆ ಸಕ್ಸಸ್ ಸಿಗಬೇಕು ಅಂದರೆ ಯಾವುದೂ ಕೂಡ ಆಗೋದಿಲ್ಲ. ಸೊ ತಾಳ್ಮೆಯಿಂದ ನಾವು ನಮ್ಮ ಒಂದು ಕರ್ತವ್ಯನ ನಿಭಾಯಿಸ್ಕೊಂಡು ಹೋಗೋಣ. ಸಕ್ಸಸ್ ಅನ್ನೋದು ತಾನಾಗೆ ಸಿಕ್ಕೇ ಸಿಕ್ಕೇ ಸಿಗುತ್ತೆ. ಶ್ರಮಕ್ಕೆ ತಕ್ಕ ಫಲ ಸಿಕ್ಕೇ ಸಿಗುತ್ತೆ. ನಾವು ಮಾಡೋ ಕೆಲಸದಲ್ಲಿ ಪ್ರತಿಫಲ ಅನ್ನೋದು ಸಿಗದೆ ಹೋದರೆ ಯಾರಿಗೆ ಆದರೂ ಕೂಡ ಸ್ವಲ್ಪ ಹೋಪ್ ಕಳ್ಕೊಳ್ಳೋದು ಮತ್ತು ಬೇಜಾರಾಗೋದು ಕಾಮನ್ನು. ನಾನು ಕೂಡ ಅದನ್ನು ಇವಾಗಲೂ ಕೂಡ ಅನುಭವಿಸ್ತಾ ಇದ್ದೀನಿ. ಇವಾಗಲೂ ಕೂಡ ನನಗೆ ಸರಿಯಾಗಿ ವ್ಯೂಸ್ ಬರದೇ ಇದ್ದಾಗ, ಸರಿಯಾಗಿ ಸಬ್ಸ್ಕ್ರೈಬರ್ಸ್ ದಿನದಿಂದ ದಿನಕ್ಕೆ ಇನ್ಕ್ರೀಸ್ ಆಗದೇ ಇದ್ದಾಗ ನನಗೂ ಬೇಜಾರಾಗುತ್ತೆ. ನಾನು ಕೂಡ ಕೆಲವೊಂದು ಸಾರಿ ಹೋಪ್ನ ಕಳ್ಕೊಂಡಿರ್ತೀನಿ. ಆದರೆ ಹಿಡ್ದಿರೋ ಕೆಲಸನ ಒಂದು ಸಾರಿ ನಾವು ಯಾವುದೇ ಒಂದು ಕೆಲಸನ ಮಾಡಬೇಕು, ಅದರಲ್ಲಿ ಸಕ್ಸಸ್ನ ನಾವು ಪಡಿಬೇಕು ಅಂತ ನಾವು ಕೆಲಸನ ಮಾಡೋಕ್ಕೆ ಹೋದರೆ, ನಾವು ಅದನ್ನು ಸಕ್ಸಸ್ ಪಡೀದೇನೆ ಆ ಕೆಲಸನ ಅರ್ಧಕ್ಕೆ ಬಿಟ್ಟರೆ ನಾವು ಮಾಡೋ ಕೆಲಸದಲ್ಲಿ ಏನು ಕೂಡ ಅರ್ಥ ಇರೋದಿಲ್ಲ. ಸೊ ಹಂಗಾಗಿ ಸ್ವಲ್ಪ ರಿಲ್ಯಾಕ್ಸ್ ಆಗಿ, ಸ್ವಲ್ಪ ಗ್ಯಾಪ್ ಕೊಡಿ, ಮತ್ತೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಯಾವುದೇ ಆಗಲಿ ಒಂದಲ್ಲ ಒಂದಿನ ನಮಗೆ ಪ್ರತಿಫಲ ಅನ್ನೋದು ಸಿಕ್ಕೇ ಸಿಗುತ್ತೆ. ನಾನು ಯೂಟ್ಯೂಬ್ ಚಾನೆಲ್ನ ಮಾಡೋದಕ್ಕೆ ಕಾರಣ ಇಷ್ಟೇ. ನಾನು ಹೊರಗಡೆ ಹೋಗಿ ಕೆಲಸ ಮಾಡಬೇಕು ಅಂತ ಅಂದರೆ ನನಗೆ ಇಬ್ಬರು ಮಕ್ಕಳಿದ್ದಾರೆ. ಮನೆಯಲ್ಲಿ ಬೇರೆ ಯಾರೂ ಮಕ್ಕಳನ್ನ ನೋಡ್ಕೊಳ್ಳೋದಕ್ಕಿಲ್ಲ, ನಾನೇ ಮಕ್ಕಳನ್ನ ನೋಡ್ಕೋಬೇಕು. ಸೊ ಹಂಗಾಗಿ ನನಗೆ ಹೊರಗಡೆ ಮಕ್ಕಳನ್ನ ಮನೇಲಿ ಬಿಟ್ಟು ಹೊರಗಡೆ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ. ಸೊ ಮನೆಯಲ್ಲಿ ಏನಾದರೂ ಮಾಡಬೇಕು ಅಂತ ಹೇಳಿ ನಾನು ಯೂಟ್ಯೂಬ್ ಚಾನೆಲ್ನ ಓಪನ್ ಮಾಡಿ ಯೂಟ್ಯೂಬ್ನಲ್ಲಿ ವೀಡಿಯೋಸ್ನು ಕೂಡ ಹಾಕ್ತಾಯಿದ್ದೀನಿ. ನೋಡೋಣ ಯಾವಾಗ ನಮಗೆ ಒಂದು ವಿಡಿಯೋ ರೀಚ್ ಆಗುತ್ತೆ, ಯಾವಾಗ ನಮಗೆ ಸಬ್ಸ್ಕ್ರೈಬರ್ಸ್ ಇನ್ಕ್ರೀಸ್ ಆಗ್ತಾರೆ, ಕಾದು ನೋಡೋಣ. ಅದೇ ರೀತಿ ನಾನು ಕೂಡ ಎಲ್ಲ ನ್ಯೂ ಯೂಟ್ಯೂಬರ್ಸ್ಗೂ ಸಕ್ಸಸ್ ಸಿಗಲಿ ಅಂತ ಹಾರೈಸ್ತೀನಿ, ಸಕ್ಸಸ್ ಸಿಗಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಸೊ ಇದು ಒಂದು ನನ್ನ ಯೂಟ್ಯೂಬ್ ಜರ್ನಿ ಆಗಿತ್ತು ಮತ್ತು 500 ಸಬ್ಸ್ಕ್ರೈಬರ್ಸ್ ಸೆಲೆಬ್ರೇಷನ್ ವಿಡಿಯೋ ಇದಾಗಿತ್ತು. I hope ನಿಮಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿರುತ್ತೆ. ಅದೇ ರೀತಿ ನನ್ನ ಒಂದು ಚಾನಲ್ಗೆ ಹೊಸ್ದಾಗಿ ಯಾರಾದರೂ ವೀಡಿಯೋಸ್ನ ನೋಡ್ತಾ ಇದ್ದರೆ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆ ಯಾರಾದರೂ ವೀಡಿಯೋಸ್ನ ನೋಡ್ತಾ ಇದ್ರಿ, ಪ್ಲೀಸ್ ಚಾನಲ್ನ ಬಟನ್ನ
ಮರೀದಂಗೆ ಬೆಲ್ ಪ್ರೆಸ್ ಮಾಡಿ. ಅದೇ ರೀತಿ ನಾಳೆಯಿಂದ ವ್ಲಾಗ್ ಕೂಡ ಬರುತ್ತೆ. ಎಲ್ಲ ವ್ಲಾಗ್ನು ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಅದೇ ರೀತಿ ವ್ಲಾಗ್ನಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಸಿಗ್ತೀನಿ ನಾಳಿನ ವ್ಲಾಗ್ನಲ್ಲಿ. Bye, take care.